ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮೊದಲಿನ ಸಂಸ್ಕಾರವನ್ನು ಕಳೆದುಕೊಂಡಿದ್ದೇವೆ, ಹೀಗಾಗಿ ರೋಗಗಳು ಹೆಚ್ಚಾಗಿವೆ ಎಂದು ಶ್ರೀ ವೀರಭದ್ರ ಮಹಾಸ್ವಾಮಿಗಳು ಅಂಕಲಿಮಠ ಹೇಳಿದರು. ನಾವು ಹಳ್ಳಿಯಲ್ಲಿ ಇರುವಂತಹ ಜನರು ಅಲ್ಲಿ ಗೌಟಿ ಔಷಧ ಕೊಡುತ್ತಿದ್ದರು, ಅದು ಈಗ ಹೋಗಿದೆ. ಹೀಗಾಗಿ ಈಗ ರೋಗಿಗಳು ಜಾಸ್ತಿ ಆಗುತ್ತಿದ್ದಾರೆ. ಏಕೆಂದರೆ ಮೊದಲಿನ ಸಂಸ್ಕಾರವನ್ನು ನಾವು ಕಳೆದುಕೊಂಡಿದ್ದೇವೆ. ಮೊದಲಿನ ಊಟ ಬಿಟ್ಟಿದ್ದೇವೆ, ಈಗಿನ ಊಟಕ್ಕೆ ಅನುಯಾಯಿಗಳಾಗಿದ್ದೇವೆ, ನಾವು ರೋಗಿಗಳು ಆಗಿದ್ದೇವೆ ಎಂದು ಪರಮಪೂಜ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳು ನಿರುಪಾದೀಶ್ವರ ಮಠ ಅಂಕ್ಲಿಮಠ ಅವರು ಪಟ್ಟಣದಲ್ಲಿ ಗುರುವಾರ ಜರುಗಿದ ಕರೇಕಲ್ ಪಾಟೀಲ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಡಯಾಗ್ನೋಸ್ಟಿಕ್ ಸ್ಕ್ಯಾನ್ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ ಹಾಗೂ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಅನುಗ್ರಹ ಕಣ್ಣಿನ ಆಸ್ಪತ್ರೆ ವಿಜಯಪುರ, ಡಾಕ್ಟರ್ ಆರ್ ಸಿ ಬಿದ್ರಿ ವೈದ್ಯರು ವಿಜಯಪುರ, ಡಾಕ್ಟರ್ ಸಂಗನಗೌಡ ಕರೇಕಲ್ ಹಾಗೂ ದೇವರಹಿಪ್ಪರಗಿ ಮಾಜಿ ಶಾಸಕ ಸೋಮನಗೌಡ ಪಾಟೀಲ್ ಸಾಸ್ನೂರ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಸೇರಿದಂತೆ ಮಾತನಾಡಿ, ಬಡವರ ಸೇವೆಯಲ್ಲಿ ಆಗಲಿ ಯಾವುದೇ ತುರ್ತು ಚಿಕಿತ್ಸೆಗೆ ವಿಜಯಪುರ, ಬಾಗಲಕೋಟೆ ಹೋಗಬೇಕಾಗಿತ್ತು. ಆದರೆ ಇಲ್ಲೇ ಆಸ್ಪತ್ರೆ ಆದ್ದರಿಂದ ಅದರ ಲಾಭ ಎಲ್ಲರೂ ಪಡೆಯಿರಿ. ಉತ್ತಮ ಅನುಭವ ಹೊಂದಿದ ವೈದ್ಯ ದಂಪತಿ ಡಾಕ್ಟರ್ ಬಸನಗೌಡ ಮತ್ತು ಡಾಕ್ಟರ್ ಅನುಪಮ ಇದ್ದಾರೆ. ಅವರ ಆಸ್ಪತ್ರೆ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ ಎಂದರು. ಈ ಸಂದರ್ಭದಲ್ಲಿ ಪೂಜ್ಯ ಆನಂದಯ್ಯ ಸ್ವಾಮಿಗಳು, ಪರಮಾನಂದ ಮಹಾಸ್ವಾಮಿಗಳು, ಹನುಮಂತಗೌಡ ಪಾಟೀಲ್, ಬಾಲಾಜಿ ಶುಗರ್ ಚೇರ್ಮನ್ ರಾಜುಗೌಡ ಪಾಟೀಲ್, ಸುರೇಶ್ ದೇಸಾಯಿ, ನೇತಾಜಿ ಬಿರಾದರ್, ಸಿಪಿ ಸಜ್ಜನ್, ಗುರಣ್ಣ ತಾರ್ನಾಳ, ಎಸ್ ಎಸ್ ಹುಲ್ಲೂರ್, ನಿವೃತ್ತ ಡಿವೈಎಸ್ಪಿ ಮೆಹಬೂಬ್ ಗೊಳಸಂಗಿ, ಪುರಸಭೆ ಅಧ್ಯಕ್ಷರು ಮುಖಂಡ ಸಿಬಿಎಸ್ಕೆ ಮಹಾಂತಪ್ಪಣ್ಣ ನಾವದ್ಗಿ ಸೇರಿದಂತೆ ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಪೂಜ್ಯ ವೀರಭದ್ರ ಮಹಾಸ್ವಾಮಿಗಳು ವೈದ್ಯ ದಂಪತಿಗಳಾದ ಶ್ರೀ ಬಸನಗೌಡ ಕರೇಕಲ್, ಅನುಪಮ ಕರೇಕಲ್ ಅವರಿಗೆ ಆಶೀರ್ವದಿಸಿ ಗೌರವಿಸಿದರು. ಈ ವೇಳೆ ಸಂಗಮೇಶ್ ಶಿವನಗಿ ತಂಡದಿಂದ ಪ್ರಾರ್ಥಿಸಿದರು. ಸಂಗನಗೌಡ ಕರೇಕಲ್ ಸ್ವಾಗತಿಸಿದರು. ಸಿದ್ದನಗೌಡ ಬಿಜ್ಜೂರ್ ನಿರೂಪಿಸಿದರು. ರಾಹುಲ್ ಪಾಟೀಲ್ ವಂದಿಸಿದರು.
ನಾವು ಇರ್ತಕ್ಕಂಥ ಜನ ನಾವು ಹಳ್ಳ್ಯಾಗಿದ್ದಾಗ ಹಳ್ಳ್ಯಾಗ ಏನಿತ್ತು ಅವಾಗ? ಗೌಟಿ ಗೌಟಿ ಔಷಧ ಕೊಡ್ತಿದ್ರು, ಗೌಟಿ ಔಷಧ. ಹಾಂ, ಅದು ಒಗ್ಯದ ಈಗ. ಅವಾಗ ಒಬ್ಬ ಬಂದ ನನ್ನ ಬಲ್ಲೆ, ಒಬ್ಬ ನಮ್ಮ ಮಠದ ಶಿಷ್ಯ ಬಂದ, ಇಲ್ರಿ ಅಪ್ಪರ ನಮ್ಮೂರ ದವಾಖಾನೆ ಆಗ್ಯದ ಅಂದ. ನಿಮ್ಮೂರ ದವಾಖಾನೆ ಆಗ್ಯದ ಅಂತ ನಮಗೂ ಕೇಳಿದೆ ಅವನ್ನ. ಇಲ್ರಿ ನಮ್ಮೂರ ದವಾಖಾನೆ ತೆಗ್ದಾರ ಅಂದ. ಅಂದ್ರೆ ನಿಮ್ಮೂರಾಗ ರೋಗಿಗಳು ಜಾಸ್ತಿ ಆಗ್ಯಾರ, ಅದಕ್ಕೆ ದವಾಖಾನೆ ತೆಗ್ದಾರ ಅಂತಂದೆ ನನಗೆ. ಯಾಕೆ ರೋಗಿಗಳು ಜಾಸ್ತಿ ಆಗ್ತಾರೆ? ರೋಗಿಗಳು ಯಾಕೆ ಜಾಸ್ತಿ ಆಗ್ತಾರಪ್ಪ ಅಂತಂದ್ರೆ ಮೊದಲಿನ ಸಂಸ್ಕಾರ ನಾವು ಕಳ್ಕಂದೀವಿ, ಮೊದಲಿನ ಊಟ ಬಿಟ್ಟೀವಿ, ಈಗಿನ ಊಟಕ್ಕೆ ಅನುಯಾಯಿಗಳಾಗಿ ನಾವು ರೋಗಿಗಳಾಗಿ ಇಷ್ಟ, ಮತ್ತೊಂದು ಏನಿಲ್ಲ. ಏನಿತ್ತು ಮುಂಜಾನೆ ಎದ್ದುಗಳನ್ನ ಕಾಯಕವನ್ನು ಮಾಡುವುದು, ಸ್ನಾನವನ್ನು ಮಾಡುವುದು, ಪೂಜೆಯನ್ನು ಮಾಡುವುದು, ಆಮೇಲೆ ರೊಟ್ಟಿ ಗೊಂಜಾಳ ನುಚ್ಚರಾಗಿರ್ಬೋದು, ಜೋಳದ ನುಚ್ಚರಾಗಿರ್ಬೋದು, ಯಾವುದರಾಗಿರ್ಬೋದು ತಿನ್ನಬೇಕು, ಹೊಲಕ್ಕೆ ಹೋಗಿ ದುಡಿಬೇಕು. ದುಡಿದು ಬಂದು ಕಾಯಕವನ್ನು ಮಾಡಿ ಶ್ರಮಪಟ್ಟು ಬಂದು ಮತ್ತೆ ಉಂಡು ಇರ್ತಕ್ಕಂಥನು ರೋಗ ಇದ್ದಿಲ್ಲ. ಯಾಕೆ ರೋಗ ಜಾಸ್ತಿ ಆಗ್ಯಾವ ಅಂದ್ರೆ ಪುಕ್ಕಟ್ಟೆ ಅಂತಕ್ಕ ತಿಂತಿರಲ್ಲ, ಅದಕ್ಕೆ ಜಾಸ್ತಿ ಆಗ್ಯಾವ ರೋಗ.
ಹಲೋ, ಹಾಂ ಹಾಂ, ಆರಾಮಿದ್ದೀನಿ. ಹಾಂ, ಹ್ಞೂ ರೀ. ಈಗ ಮುದ್ದೇಬಿಹಾಳದಾಗ ಕರೇಕಲ್ ಸರ್ ಮಗನ ದವಾಖಾನೆ ಓಪನಿಂಗ್ ಅದ.
ಪುಕ್ಕಟ್ಟೆ ಅಂತಕ್ಕಂಥ ವಸ್ತು ಯಾವತ್ತಿಗೂ ನಮ್ಮನ್ನು ಕಾಡ್ತದ, ಅದರ ಬಗ್ಗೆ ವಿಚಾರ ಮಾಡಿಕೊಡುದು ಯಾರು.
ಅಲ್ಲಿ ಅಲ್ಲಿ ಬಂದು ಮುಗಿದ ಕೂಡಲೇ ಫೋನ್ ಹಚ್ತೀನಿ. ಅಲ್ಲಿ ಬೆಂಗ್ಳೂರಾಗ ಅದ.
ಏನಂದ್ರೆ ಸ್ವತಂತ್ರವಾಗಿ ನಾವು ಜೀವನವನ್ನು ಮಾಡುವುದು ಕಲಿಬೇಕು ಮೊದಲು.
ಮುಗಿದ ಕೂಡಲೇ ಫೋನ್ ಹಚ್ತೇನೆ.
ನಾವು ಜೀವನವನ್ನು ಯಾವಾಗ ಮಾಡುವುದು ಕಲಿಯುವುದಿಲ್ಲ, ಅಲ್ಲಿ ಮಟ್ಟ ನಮ್ಮನ್ನು ಇದು ಬಿಡುವುದಿಲ್ಲ.
ಮಾನವೀಯತೆಯ ಗುಣ ಏನಿದೆಯಲ್ಲ, ಅದು ಆತನ ಆದರ್ಶವಾಗಬೇಕು. ನಯವಿನಯ ಸಂಪನ್ನ ಆ ವೈದ್ಯ ತುಂಬಾ ಬುದ್ಧಿವಂತನಾಗಿರ್ತಾನೆ. ಶ್ರೀಯುತ ಬಸನಗೌಡರು ಈಗೊಂದಿಲ್ಲಿ ವೇದಿಕೆಯ ಹತ್ರ ಒಂದು ದೃಶ್ಯ ನೀವು ನೋಡ್ಬೇಕಾಗಿತ್ತದು. ಬಸನಗೌಡರು ಬಿ ಎಲ್ ಡಿಯಲ್ಲಿ ಡಾಕ್ಟರ್ ಇದ್ದಾಗ ನಮ್ಮ ತಾತ ರೆಡ್ಡಿಯವ್ರ ತಂದೆಯವರು, ಈಗಿನ ಅಲ್ಲಿ ಕುಂತಾರ ರಟ್ಟಿನ ಟೆಪಿಗೆಯವರು, ಅವರು ಮೂರು ಬಾರಿ ಕೋಮಾ ಸ್ಟೇಜಿಗೆ ಹೋಗ್ಬೇಕು ಬಂದ್ರು. ಅವರನ್ನು ಏನ್ ಮತ್ತೆ ಹೊಳ್ಳಿ ಈ ಕಾರ್ಯಕ್ರಮ ನೋಡಂಗ ಮಾಡಿದವ್ರು ಯಾರು ಅಂದ್ರೆ ಶ್ರೀಯುತ ಬಸನಗೌಡ್ರು. ಅವರನ್ನು ಈ ಕಾರ್ಯಕ್ರಮ ನೋಡಿದಂಗ ಮಾಡಿದವರು. ಮೂರ್ ಬಾರಿ ಕೋಮಾಕ ನಾನು ಸುದ್ದಿನ ಮಾತಾಡ್ಸಕ್ ಹೋಗ್ಬೇಕು ಅಂತಿದ್ದೆ, ಹೋದ್ರಂತ್ರಿ ಹೋದ್ರಂತ್ರಿ ಅಂತಿದ್ರು. ಮತ್ತು ಕೇಳಿದ ಕೂಡನ ಇಲ್ಲ ಆರಾಮಾಗ್ಯಾರ ಅಂತ್ರಂತ. ಇವತ್ತಿದೇ ವೇದಿಕೆ ಒಳಗ ಅವರು.
ನಮ್ಮ ತಾಲೂಕಿಗೆ ಏನು ಬಂದು ದೊಡ್ಡ ಆಸ್ಪತ್ರೆಯನ್ನು ತಂದಿದ್ದೀರಿ. ಮೊಟ್ಟ ಮೊದಲನೇದಾಗಿ ನಿಮಗೆ ಕೃತಜ್ಞತೆಗಳನ್ನು ನಮ್ಮ ತಾಲೂಕಿನ ವತಿಯಿಂದ ಅರ್ಪಿಸ್ತೇನೆ. ಭಾಗದಲ್ಲಿ ಎಲ್ಲರ ಬಳಿ ಐತಿ. ಆದರೆ ಇವತ್ತು ಮುದ್ದೇಬಿಹಾಳ ತಾಲೂಕಿನ ಯಾವುದೇ ಹಳ್ಳಿಯಿಂದ ನಾವು ಬಿಜಾಪುರ ಬಾಗಲಕೋಟೆ ಮುಟ್ಟಬೇಕಾಗಿದ್ರೆ ಕನಿಷ್ಠ ಮೂರು ತಾಸು ಟೈಮ್ ಬೇಕಾಗ್ತದೆ. ಆ ಮೂರು ತಾಸಿನಲ್ಲಿ ಸಾವು ನೋವುಗಳು ಸಂಭವಿಸಿ ಸಂಭವಿಸಿಬಿಡ್ತಾವ. ಅದಕ್ಕೆ ಮುದ್ದೇಬಿಹಾಳಕ್ಕೆ ತಾವೇನು ಬಂದು ಹಾಸ್ಪಿಟಲ್ ಮಾಡಿರಲ್ಲ, ನನ್ಗೆ ಭಾಳ ಸಂತೋಷ ಆಗಿದೆ ಅನ್ನೋಂಥ ಮಾತನ್ನ ಹೇಳ್ತಾ, ಈ ಮೊದಲು ನಮ್ಮೂರಿಗೆ ಯಾರೋ ಡಾಕ್ಟ್ರ್ ಯಾಕೆ ಬರಲ್ರು ಅಂತ ಮಾತಾಡ್ಕೊಂತ ಕುಂತಾಗ ಡಾಕ್ಟರ್ ಓಸ್ವಾಲ್ ಅವ್ರು ಹೇಳ್ತಿದ್ದಾರೆ. ಇನ್ನು ಈಗ ನಮ್ಮ ಶಾಸಕರು ಏನು ಹೇಳಿದ್ರಲ್ಲ, ಯಾವ್ದಾರ ಒಂದು ಸಣ್ಣ ವಿಷಯಕ್ಕೆ ಸೀರಿಯಸ್ ಆಗಿ ಇನ್ನೇನು ಉಳಿದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ದವಾಖಾನೆ ತಂದಂಥ ಸಂದರ್ಭದಾಗ ಅದು ಪೇಷಂಟ್ ಸತ್ತಾದ್ರೆ ನೀ ಮುಂದೊಯ್ಯಿ ಅಂತ ಹೇಳ್ಬೇಕಾಗಿತ್ತು ಅಂತ ಜಗಳ ತೆಗಿದ್ರು ಡಾಕ್ಟರ್ ಜೋಡಿ.
ಬಹಳಷ್ಟು ತೊಂದರೆಗಳನ್ನು ನಮ್ಮ ಗ್ರಾಮೀಣದ ಭಾಗದ ಜನರಿಗೆ ಆಗ್ತದೆ. ಅದನ್ನು ಮನಗಂಡಂತಹ ಡಾಕ್ಟರ್ ಬಸನಗೌಡ ಪಾಟೀಲರು ಇವತ್ತು ಮುದ್ದೇಬಿಹಾಳದಲ್ಲಿ ಒಂದು ಆಸ್ಪತ್ರೆಯನ್ನು ತೆಗೆಯೋಣ ಅಂತ ಹೇಳಿ ಈ ಒಂದು ಆಸ್ಪತ್ರೆಯನ್ನು ತೆಗೆದಿದ್ದಾರೆ. ನಿಶ್ಚಿತವಾಗಿ ಈ ಆಸ್ಪತ್ರೆ ಅವರೇನು ಪ್ರಾರಂಭ ಮಾಡ್ಬೇಕಂತ ಹೇಳಿ ನನಗೆ ಹೇಳಿದಾಗ ಹೋಗಿ ನಾನು ನೋಡಿದೆ. ನೋಡಿ ಒಂದು ಮಾತು ಹೇಳಿದೆ, ಕೇವಲ ಆರು ತಿಂಗಳಲ್ಲೇ ನಿಮಗೆ ಈ ಜಾಗ ಸಾಲುವುದಿಲ್ಲ, ಮ್ಯಾಗ ಇನ್ನೊಂದು ಅಂತಸ್ತು ಕಟ್ಟುವಂಥ ವಿಚಾರ ನೀವು ಮಾಡ್ರಿ ಅಂತ ಹೇಳಿದೆ. ಅದು ಮುಂಬರುವ ದಿನಗಳಲ್ಲಿ ನಿಶ್ಚಿತವಾಗಿಯೂ ಡಾಕ್ಟರ್ ಬಸನಗೌಡರು ಮತ್ತು ಡಾಕ್ಟರ್ ಅನುಪಮ ಅವರ ಒಂದು ಸೇವೆ ಅದು ಅನನ್ಯವಾಗಿರ್ತದೆ. ಈ ಭಾಗದ ಬಡವರ ಮತ್ತು ಯಾರು ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೋ ಅವರಿಗೆ ಸಂಜೀವನಿಯಾಗಿ ಕೆಲಸ ಮಾಡ್ತದೆ ಅನ್ನೋದ್ರಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲ.
ಒಂದು ಖರ್ಚಿನ ಇರೋದಿಲ್ಲ, ಎರಡನೇದು ಅವ್ರಿಗೆ ಮನೆಯಲ್ಲೇ ಅವ್ರಿಗೆ ಟ್ರೀಟ್ಮೆಂಟ್ ಸಿಕ್ಕಂಗೆ ಆಗ್ತದೆ. ಎರಡನೇದಾಗಿ ಈಗ ಈಗ ಬಸನಗೌಡ ಪಾಟೀಲ್ ಅವರು ಈ ಆಸ್ಪತ್ರೆಯನ್ನು ಕಟ್ಟ್ಯಾರ. ಖರೆ ಅಂದ್ರೆ ಅವರು ಬಿಜಾಪುರ ಅಂತ ಊರಾಗ ಅಥವಾ ದೊಡ್ಡ ಊರಾಗ ಪ್ರಾಕ್ಟೀಸ್ ಮಾಡಿದ್ರು ಅಂದ್ರೆ, ಯಾಕಂದ್ರೆ ಅವರು ಬರೀ ಸ್ಪೆಷಲಿಸ್ಟ್ ಅಲ್ಲ, ಸೂಪರ್ ಸ್ಪೆಷಲಿಸ್ಟ್ ಅದಾರ. ತುರ್ತು ಚಿಕಿತ್ಸೆಯಲ್ಲಿ ಹೆಚ್ಚಿನ ಅನುಭವ ಪಡೆದು ಅದ್ರ ಮೇಲೆ ಸಾಕಷ್ಟು ವರ್ಷ ಬಿ ಎಲ್ ಡಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿ ಅವರು ಒಂಥರದ್ದು ಎಕ್ಸ್ಪರ್ಟ್ ಆಗ್ಯಾರ.